ಭಾರತೀಯ ಜನತಾ ಪಕ್ಷದ ಮುಖಂಡರಾದ ಶ್ರೀಯುತ ಮಂಜುನಾಥ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸುಸ್ವಾಗತ. ಹಾಗೂ ಭಾರತೀಯ ಜನತಾ ಪಕ್ಷದ ಬಸವನಗುಡಿ ವಿಭಾಗದ ಒ ಬಿ ಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ರವಿಕುಮಾರ್ ಅವರು ಆಗಮಿಸಿದ್ದಾರೆ, ಅವರಿಗೂ ಸುಸ್ವಾಗತ. ಹಾಗೂ ನಮ್ಮ ಸ್ನೇಹಿತರ ಆತ್ಮೀಯರು ಹಿತೈಷಿಗಳಾದ ಶ್ರೀಯುತ ಮುರಳೀರವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಕೊನೆ ಹಂತದಲ್ಲಿ ಜಡ್ಜಸ್ಸು ಅವಾಗಿಂದ ಹೇಳ್ತಾ ಇದ್ರು, ನಾವೇನೋ ತಮಾಷೆ ಮಾಡ್ತಾರೆ ಏನೋ ನೋಡೋಣ ಜಡ್ಜ್ಮೆಂಟ್ ಕರೆಕ್ಟಾಗಿ ಆಗುತ್ತೆ ಅಂದ್ಕೊಂಡಿದ್ರೆ, ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಆತ್ಮೀಯರು ಸೋದರರಾದ ಅಕ್ಷರ ಮ್ಯೂಸಿಕ್ ಅಕಾಡೆಮಿಯ ಮಾಲೀಕರಾದಂಥ ಗೌರಿ ಪ್ರಸಾದ್ ಅವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ಸುಸ್ವಾಗತ. ಈಗ ಜಡ್ಜಸ್ಗಳು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ.
ಅಜಿತ್ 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 ಒಬ್ಬೊಬ್ಬರನ್ನೇ ಯಾರನ್ನ ನಾವು ಸೆಲೆಕ್ಟ್ ಮಾಡಿದ್ದೀವಿ, ಅರ್ಥ ಆಯ್ತಾ? ಪ್ರತಿಯೊಬ್ಬರಿಗೂ ಒಂದು ಸಾಂಗ್ ಕೊಡ್ತೀವಿ. ಇದು ಭಾಳ ಟಫ್ ಎಲ್ಲ ಅಲ್ಲಲ್ಲ, ಈಗ ನಾವೇನು ಹೇಳಿದ್ದೀವಿ ಅಲ್ಲಿ ನಿಮಗೆ ಬರ್ಕೊಟ್ಟಿದ್ದೀವಿ.
ಫ್ರೀ ಸ್ಟೈಲ್ ಇದೆ.
ಇವಾಗ ನಾವು ಯಾರ್ಯಾರು ಇದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ ಅವ್ರನ್ನ ವೇದಿಕೆ ಮೇಲೆ ಕರೆದ್ಬಿಡಿ.
ಓಕೆ,
ಫಸ್ಟ್
ಎಲ್ಲರನ್ನೂ ಕರ್ಕೊಳ್ಳ? ಅಲ್ಲ, ಒಬ್ಬೊಬ್ಬರು ಅದೇ ಅವ್ರನ್ನ ಮಾತ್ರ ಕರೆಯೋದು.
ವೇದಿಕೆ ಮೇಲೆ ನಾವು ಹೆಸರುಗಳು ಬರೆದಿದ್ದೀವಲ್ವ, ಅವ್ರನ್ನ ಕರೆದು, ಅರ್ಥ ಆಯ್ತಾ? ಯಾಕಂದರೆ ಇದನ್ನು ನಾವು ಒಂದೇ ಇದರಲ್ಲಿ ಡಿಸಿಷನ್ ತೊಗೊಳಕ್ಕಾಗಲ್ಲ. ಇದನ್ನು ಫಿಲ್ಟರ್ ಮಾಡ್ಕೋತೀವಿ. ಫಿಲ್ಟರ್ ಮಾಡ್ಕೋದ್ರಲ್ಲಿ ಒಬ್ಬೊಬ್ಬರನ್ನೇ ವೇದಿಕೆ ಮೇಲೆ ಕರೀರಿ. ಕಂಟೆಸ್ಟ್ ಅಷ್ಟು ಜನ ಇರ್ತಾರೆ, ಅವರುಗಳಿಗೆ ಮೇಲು ಫಿಮೇಲ್ ಅಂತ ಸಪ್ರೇಟ್ ಮಾಡ್ತೀವಿ. ಮೇಲ್ ಜೆಂಟ್ಸ್ ಅವ್ರಿಗೆ
ದಯವಿಟ್ಟು ಯಾರು ಮಾತಾಡ್ಬಿಡಿ,
ಅವ್ರಿಗೆ ಆದಂಥ ಒಂದು ಸಾಂಗ್ ಕೊಡ್ತೀವಿ. ಜೆಂಟ್ಸ್ ಅವ್ರಿಗೆ ಒಂದು ಇರುತ್ತೆ, ಫೀಮೇಲ್ ಅವ್ರಿಗೆ ಒಂದು ಇರುತ್ತೆ. ಅದರಲ್ಲಿ ನಾವು ಸ್ವಲ್ಪ ಜಡ್ಜ್ ಮಾಡಬೇಕು, ಸೆಲೆಕ್ಟ್ ಮಾಡಬೇಕು.
ಸೆಲೆಕ್ಟ್ ಮಾಡ್ತೀವಿ, ಯಾರು ಆಯ್ಕೆ ಮಾಡ್ತೀವಿ.
ಅದು
ಯಾಕಂದ್ರೆ ತುಂಬ
ಎಲ್ಲರೂ ಅದ್ಭುತವಾಗಿ ಆಡಿದ್ದಾರೆ ಅಂತ
ಅದ್ಭುತವಾಗಿ ಹಾಡಿದ್ದಾರೆ.
ಹೌದು, ನಿಜ, ಅದು ಖಂಡಿತ.
ಮತ್ತೆ ಇದರಲ್ಲಿ ಟ್ರ್ಯಾಕ್ ಇಲ್ಲ, ಫ್ರೀ ಅಲ್ಲ, ಸುಮ್ಮನೆ
ಹಾಂ, ಫ್ರೀ ಸ್ಟೈಲ್ ಅಲ್ಲ,
ಟ್ರ್ಯಾಕ್ ಇಲ್ಲ,
ಟ್ರ್ಯಾಕ್ ಇಲ್ಲ, ಹಂಗೆ ಟ್ರ್ಯಾಕ್ ಇಲ್ಲ, ಪ್ಲೈನಾಗಿ ಆಡ್ಬೇಕಾಗಿ.
ಟ್ರ್ಯಾಕ್ ಇಲ್ಲ, ಸುಮ್ಮನೆ ಪ್ಲೇನ್ ಆಗಿ ಹಾಡಬೇಕು. ಅವರ ಟೆಕ್ನಿಕಲಿಟೀಸ್ ನಮಗೆ ಗೊತ್ತಾಗುತ್ತೆ. ಸೊ ಅದ್ರ ಮೇಲೆ ನಾವು ತೀರ್ಪು ಕೊಡ್ತೀವಿ.
ಹೌದು,
ಟ್ರ್ಯಾಕಲ್ಲಿ ಆಡಿದ್ರೆ ಮತ್ತೆ ನಾವು ತಿರ್ಗಾ ಬರ್ಬೇಕಾಗುತ್ತೆ, ಅದು ಬೇಡ.
ಹಾ, ಶ್ರುತಿ ಇಟ್ಕೋಬೋದು, ಶ್ರುತಿ ಇಟ್ಕೊಳ್ಳಿ, ಟ್ರ್ಯಾಕ್ ಇಲ್ಲ.
ಓಕೆ.
ಆ ಮೊದಲನೇ ಹಂತದಲ್ಲಿ ಆಯ್ಕೆ ಮಾಡಿದ್ದೀವಿ ನಾವು ಬಹುಮಾನ ವಿಜೇತರನ್ನ. ಈಗ ಎರಡನೇ ಹಂತದ ಬಹುಮಾನ ವಿಜೇತರನ್ನ ಆಯ್ಕೆ ಮಾಡಬೇಕು. ಸೊ ಈ ಎಲ್ಲ ಏಳು ಜನ ರವಿಶಾಸ್ತ್ರಿ, ಶ್ರೀಕರ್, ಶಿವು, ಭಾಗ್ಯಶ್ರೀ, ಶ್ರೀಮಂತ್, ನಿತಿನ್, ಗಾಯತ್ರಿ, ಇಷ್ಟು ಜನರು ವೇದಿಕೆ ಮೇಲೆ ಬನ್ನಿ, ಅವರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ಕೊಡಿ.
ಬನ್ನಿ ಎಲ್ಲ ಸ್ಟೇಜ್ ಹತ್ರ. ಖಂಡಿತವಾಗಿ ಇವಾಗ ಏಳು ಜನ ಇದ್ದಾರೆ, ಅವರೆಲ್ಲ ವಿನ್ನರ್ಸೇನೆ.
ಹೌದು ಹೌದು
ತುಂಬಾ ಚೆನ್ನಾಗಿ ಆಡಿದ್ದಾರೆ, ಅದ್ಭುತವಾದ ಕಲಾವಿದರು. ಇವ್ರಿಗೆ ಏನಾಗಿದೆ ಅಂದ್ರೆ ಈಗ ನಮಗೂ ಕನ್ಫ್ಯೂಷನ್, ಅವ್ರಿಗೂ ಕನ್ಫ್ಯೂಷನ್ ಆಗಿದೆ. ಯಾರಿಗೆ ಕೊಟ್ರೆ, ಬಟ್ ಒಬ್ರು ಕೊಟ್ರೆ ಅವ್ರು ಬೇಜಾರಾಗೇ ಆಗುತ್ತೆ. ವೇದಿಕೆ ಅನ್ನೋದು ನಮ್ದಂತೂ ಇದ್ದೇ ಇರುತ್ತೆ.
ಸರ್, ಅವ್ರ ಅವ್ರ ಹಾಡಿನ ಬಗ್ಗೆ ಕನ್ಫ್ಯೂಷನ್ ಇಲ್ಲ, ಯಾರಿಗೆ ಕೊಡೋದು ಅನ್ನೋ ಕನ್ಫ್ಯೂಷನ್ ಅಷ್ಟೇ,
ಅದೇ ಹೇಳ್ತಾ ಇರೋದು, ಈಗ ಯಾರು ಕೊಟ್ಟರು ಒಬ್ರಿಗೊಬ್ರು ಬೇಜಾರು ಮಾಡ್ಕೋಬಾರ್ದು.
ಮಾಡ್ಕೋಬಾರ್ದು.
ಬೇಜಾರಿಲ್ಲ.
ಮತ್ತೆ ಗಾಯತ್ರಿ, ಹೌದು,
ನೀವು ಅಲ್ಲ, ಒಂದು ಜೋರು ಚಪಾಳೆ ಇರಲಿ ಅವರು.
ಎಲ್ಲರಿಗೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ಬರಲಿ.
ಅವ್ರಿಗೂ ಚೆನ್ನಾಗಿ
ರವಿಶಾಸ್ತ್ರಿ, ಶ್ರೀ ಶ್ರೀಕಾಂತ್, ಶಿವು, ಭಾಗ್ಯಶ್ರೀ, ಶ್ರೀಮಂತ್, ನಿತಿನ್, ಗಾಯತ್ರಿ ಬಂದಿದ್ದಾರಲ್ಲ.
ಫೋಕಸ್ ಫೋಕಸ್ ಮಾಡ್ಬಿಡು ಅವರು. ಸ್ಟ್ಯಾಂಡ್ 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 ತೆಗಿ. ಒಂದು ನಿಮಿಷ ನಿಂತ್ಕೊಳ್ಳಿ, ಒಂದು ಫೋಟೋ ತೆಗೀರೋದು. ತೆಗೀತಿ ತೆಗಿ.
ಹಲೋ,
ನಾವು ಈಗ ಹಾಂ ಮೇಲ್ಗೆ ಬೇರೆ ಸಾಂಗ್ಸ್ ತೊಗೊಂಡಿದ್ದೀವಿ, ಫಿಮೇಲ್ ವರ್ಷನ್ಗೆ ಬೇರೆ ಇದೆ. ಸೊ ಅದನ್ನ ಶ್ರುತಿಲಿ ಮಾತ್ರ ಹಾಡು, ಹಾಗೇನೂ ಹಾಡ್ಬೋದು, ವಿತೌಟ್ ಶ್ರುತಿನೂ ಹಾಡ್ಬೋದು, ಶ್ರುತಿ ಇಟ್ಕೊಂಡ್ರೂ ಪರವಾಗಿಲ್ಲ.
ಶ್ರುತಿ ಇಟ್ಕೊಂಡ್ರೂ ಪರವಾಗಿಲ್ಲ, ಇನ್ನೂ ಇನ್ನೂ ಸಂತೋಷ.
ಹಾಂ ನಿಮ್ಮ ಹುಡುಗರಿಗೆ ಈ ಭಾವಗೀತೆ ಅಥವಾ ಕೆಣಕುತ್ತಿದೆ ನಿನ್ನ ಕಣ್ಣೋಟ ಬರುತ್ತಾ? ಕೆಣಕುತ್ತಿದೆ ನಿನ್ನ ಕಣ್ಣೋಟ
ಸಾಹಿತ್ಯ ಸಾಹಿತ್ಯನ ತೋರಿಸ್ತೀನಿ.
ಸಾಹಿತ್ಯ. ಹಾ, ಈ ಭಾವಗೀತೆ ಬರುತ್ತಾ?
ಅವರು
ಶ್ರೀಕರ್ ಬರುತ್ತಾ? ನಿತಿನ್ ಬರುತ್ತಾ?
ಈ ಭಾವಗೀತೆ ಕೆಣಕುತ್ತಿದೆ ಬರ್ತದೆ,
ಕೆಣಕುತ್ತಿದೆ ಬರುತ್ತಾ?
ಬರ್ತದೆ, ಸಾಮಾನ್ಯವಾಗಿ ಎಲ್ಲರಿಗೂ ಬರುತ್ತೆ.
ಎರಡು ಮೂರು
ಶ್ರೀಮಂತ್ ಬರುತ್ತಾ? ಬರುತ್ತಾ? ಸ್ವಲ್ಪನೇ, ತುಂಬ ಫುಲ್ಲು ಹಾಡೋಂಗಿಲ್ಲ.
ಪಲ್ಯ ಮಾಡಿದ್ರೆ ಹೇಳ್ತೀವಿ.
ನಿನಗೆ ಶ್ರೀ ಶ್ರೀಕರ್, ನಿನಗೆ ಹೊಸ ಹೊಸದು ಯಾವ್ದಾದ್ರು ಬರುತ್ತಾ?
ಈ ಭಾವಗೀತೆ
ಈ ಭಾವ ಈ ಭಾವಗೀತೆ ನಿನಗಾಗಿ ಹಾಡಿದೆ ಕೇಳಿ, ಯಾವ್ದು ಬರುತ್ತಾ? ಹಳೆ ಯಾವ ಹಳೇದು ಹೊಸ ಯಾವ್ದಾದ್ರು ಆಯ್ತು.
ಈಗ ಎರಡು ಹಾಡು ಎಲ್ಲರಿಗೂ ಗೊತ್ತಿದೆ, ನಾಲ್ಕು ಜನಕ್ಕೆ, ಇವರೊಬ್ಬರು ಗೊತ್ತಿಲ್ಲ, ಏನ್ ಮಾಡ್ಬೋದು ಈಗ?
ಪೆಂಡಿಂಗ್ ಇದೆ. ಬಂದಿಲ್ಲ.
ಹೆಣ್ಣಿಗೆ ಇವ್ರು ನಾಡ್ಸಿ ಆಮೇಲೆ ಅವರಿಬ್ರು ಅವ್ರ ಫೀಮೇಲ್ಗೆ
ಅಶ್ವತಿ ಜ್ಞಾಪಿಸ್ಕೊ ನೀನು ಯಾವ್ದು ಬರುತ್ತೆ.
ನೀನು ಚಾಯ್ಸ್ ಮಾಡ್ಕೊಪ್ಪ. ಹಾಂ
ಒಂದು ಕೆಲಸ ಮಾಡಿ, ಮೂರು ಹಾಡು ಕೊಟ್ಬಿಡಿ.
ಸ್ವಲ್ಪ ಯೋಚನೆ ಮಾಡ.
ಇವರು ಮೂರಲ್ಲಿ ಯಾವ್ದೋ ಒಂದು ಚಾಯ್ಸ್ ಮಾಡ್ಕೊಳ್ಳಿ. ಯಾಕಂದರೆ ಒಬ್ರಿಗೆ ಕೊಟ್ಟಾಗ ಇನ್ನೊಬ್ಬರಿಗೆ ತೊಂದರೆ ಆಗೋದು ಬೇಡ, ಅವ್ರಿಗೊಬ್ರಿಗೆ ಸಪ್ರೇಟಾಗಿ ಕೊಟ್ಟು ಅಂತ ಮೂರು ಚಾಯ್ಸ್ ಕೊಡಿ.
ಅಲ್ಲ, ತುಂಬ ಸಿಂಪಲ್ ಸಾಂಗ್
ಇಲ್ಲ, ಅವರು ಹಾಡೋದು ಹೋಗಿ ಸರ್.
ಸರ್ ಅಜಿತ್ ಸರ್, ಇನ್ನೊಬ್ರು ಪವನಿಸು ಪರಮಾತ್ಮ ಡಾಕ್ಟರ್ ಒಬ್ರು ಹಾಡಿದ್ರಲ್ಲ, ಯಾರವರು?
ನಂದನ್ ನಂದನ್ ನಂದನ್
ಹಾಂ, ನಂದನ್ ಅವ್ರನ್ನೂ ವೇದಿಕೆ ಮೇಲೆ ಕರಿಬೇಕು, ಅವರು ಚೆನ್ನಾಗಿ ಹಾಡಿದ್ರು.
ಸರ್ ಬನ್ನಿ, ವೇದಿಕೆ ಮೇಲೆ ಬನ್ನಿ.
ನಿಮಗೆ ಹೊಸ ಹಾಡುಗಳು ಗೊತ್ತಿದೆಯಾ ಶೇಖರ್? ಗೊತ್ತಿದ್ಯಾ?
ಯಾವಾಗ ಬರುತ್ತಮ್ಮ?
ಕೆಲಸ ಮಾಡಿ, ಇವೆಲ್ಲ ಯಾವ
ಡಿಸ್ಕಸ್ ಮಾಡಿ. Common song, common song.
Common song ಯಾವ್ದಾದ್ರು ನಿಂಗೆ ಬರೋ ಅಂಥದ್ದು ಭಾವಗೀತೆ ಆದ್ರೂ ಪರವಾಗಿಲ್ಲ.
ಭಾವಗೀತೆ ಎಲ್ರಿಗೂ ಬರಬೇಕಲ್ಲ.
ಅದೇನೆ.
ಕಾಣದ ಕಡಲಿಗೆ ಆಡ್ತೀರಾ? ಸರ್ವಲ್ಲ
ಒಂದು ಮಳೆ ಬಿಲ್ಲು ಅದು ಆಡ್ತಾರಂತೆ, ಇವ್ರಿಗೂ ಆ ಚಾಯ್ಸ್ ಕೊಟ್ಬಿಡೋಣ.
ಹಾಂ, ಒಂದು ಮಳೆ ಮೇಲೆ ಬರುತ್ತೆ.
ಓಕೆ,
ಮೂರರಲ್ಲಿ ಇವ್ರು ಇಷ್ಟು ಜನ ಯಾವ್ದಾದ್ರು ಒಂದು
ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಯಾವ ಮೂರ ಮೂರು ಸಾಂಗ್ ಯಾವ್ದು ಬೇಕಾದ್ರೂ ಹಾಡಿ, ಆಯ್ತಾ? ನಿಮ್ಮ
ಇದೊಂದು ಅದೇ ಸ್ಟ್ಯಾಂಡ್
ಮೂರು ಸಾಂಗು ಸರ್ ನಿಮಗೆ ಗೊತ್ತಿದೆಯಾ? ಏ ಈಗ ಅವ್ರು ಹೇಳಿರೋದು? ಯಾಕಂದರೆ ಈಗ ಬಂದರೆ ನೀವು
ಈ ಭಾವಗೀತೆ ನಿನಗಾಗಿ ಹಾಡುವೆ, ಆಮೇಲೆ ಕೆಣಕುತ್ತಿದೆ.
ತೊಂದರೆ ಇಲ್ಲ. ಕೆಣಕುತ್ತಿದೆ ನಿನ್ನ ಕಣ್ಣೋಟ ಅಣ್ಣ ಚೆನ್ನಾಗಿ ಆಡ್ತಾರೆ,
ಹಾಂ ಹಾಂ
ಅದು ನೀವು ಹೇಳಬಾರ್ದು, ನೀವು ಹೇಳಬಾರ್ದು. ಅವ್ರ ವಾಯ್ಸ್ ನಾವು ಕೇಳಬೇಕಲ್ವ? ನಾವೆಲ್ಲ ಕಾತರರಾಗಿದ್ದೀವಲ್ಲ.
ಇದೆ.
ಮತ್ತೆ ನೀವು ಮೊದಲೇ ಹೇಳ್ಬಿಟ್ರೆ ನಾವು ನೀವು ಕೇರ್ಲೆಸ್ ಮಾಡ್ತೀವಿ, ಅದು ಮಾಡಬಾರ್ದು.
ನಿಮ್ಮ ಕ್ಯಾಮ್ರಾ ಚೆನ್ನಾಗಿದೆ, ಮೊಬೈಲ್
ಸರಿ, ಈಗ ನಮ್ಮ ರವಿಶಾಸ್ತ್ರಿ ಅವರಿಂದ ನಾವು ಸ್ಟಾರ್ಟ್ ಮಾಡೋಣ.
ಶುರು ಮಾಡೋಣ.
ಆಯ್ತು, ಧಾರಾಳವಾಗಿ. ಓ ಟೇಕ್ it time, ತಗೊಳಪ್ಪ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಯಾರು ಹಾಡ್ತೀರಾ ಮೊದಲು? Choice is yours.
ಯಾರು ಆಡ್ತೀರಾ first?
Very good.
Very good.
First is the best.
ಓ, ಬನ್ನಿ ಚಪ್ಪಾಳೆ ಜೋರಾಗಿ.
Music ಇಲ್ಲ, music ಮ್ಯೂಟ್ ಮ್ಯೂಟ್ ಮಾಡ್ಬಿಡಿ.
ತುಂಬ ಚೆನ್ನಾಗಿದೆ. ಇದು ಯಾವುದೊಂದು ಮೊಬೈಲು?
ಇದು ಇದು ವಿವೋ Vivo V five.
ಮ್ಯಾಮ್, ಮೊದಲು ಹಾಲು
Your choice, ತೊಂದರೆ ಇಲ್ಲ.
ವಿವೋನ ಸಖತ್ತಾಗಿದೆ. ವಿವೋ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. Vivo V five super,
V five double ಇದಿರುತ್ತೆ, ಲೆನ್ಸ್ ಇರುತ್ತೆ, ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ, ತುಂಬ ಚೆನ್ನಾಗಿ. ನಾನು ಅದನ್ನೇ ತೊಗೊಂತೀನಿ.
ತಗೊಳ್ಳಿ. ಇನ್ನೂ ತುಂಬ ಮಾಡಲ್ ಬಂದಿದೆ.
ಒಂದು ನಿಮಿಷ ನಿಮಗೆ. ಹಲೋ, ಒಂದು
ಕೆಣಕುತ್ತಿದೆ ನಿನ್ನ ಕಣ್ಣೋಟ, ಕುಣಿಸುತ್ತಿದೆ ನಿನ್ನ ಕಣ್ಣಾಟ, ಸೆಳೆಯಲು ನಿನ್ನ ತನುವಿನ ಮಾಟ, ಕಲಿಯಲು ಆಸೆ ಪ್ರಣಯದ ಪಾಠ ಮಾಡುವುದೇ ನೀಗ. ಕೆಣಕುತ್ತಿದೆ.